ಈ ಸಂದರ್ಭದಲ್ಲಿ ಏನಂತಲ್ಲ ಇದ್ರ ಬಗ್ಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ತನ್ ಕೇಳಿ ನಮಗೆ ಬೆಳಗಾವಲ್ಲಿ ಕೂಡ ಇವತ್ತೊಂದು ಪ್ರಕರಣ ಆಗಿದೆ ಅಂಗನವಾಡಿ ಕಾರ್ಯಕರ್ತನ ಆಗಿದೆ ಈ ಪದೇ ಪದೇ ಎರಡ್ಮೂರು ಪ್ರಕರಣಗಳು ಬೆಳಗಾವಿ ಅಲ್ಲಿ ಮಳೆಯ ಮೇಲೆ ಆಗ್ತದೆ ಏನ್ ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತವೆ ಅಂತ ಹೇಳಿ ನಾವು ಅದನ್ನ ಯಾವುದನ್ನೂ ಕೂಡ ಕಡಿಮೆ ತಾಕೋದಿಲ್ಲ ಅದು ಬೆಳಗಾಂದಲ್ಲಿ ಆಗ್ಲಿ ಅದು ಮಂಗಳೂರದಲ್ಲೇ ಆಗ್ಲಿ ಬೇರೆ ಕಡೆ ಆಗ್ಲಿ ಆದರೆ ಅದು ಮೈದುನ ಮತ್ತು ಇದು ಅಂತ ಹೇಳ್ತಾರಲ್ಲ ವೈನಿಗಳು ಅಂತ ಹೇಳ್ತಾರೆ ಹಾಗೆ ಅವರ ಒಂದು ಮಧ್ಯದ ಕೌಟುಂಬಿಕ ಕಲಹ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ ಸೊ ಅದು ಮಧ್ಯಸ್ಥಿಕೆ ಮಾಡಲಿಕ್ಕೆ ಹೋಗಿ ಕಾರ್ಯಕರ್ತೆಗೆ ಪೆಟ್ಟಾಗಿದೆ ನಾನು ಬೆಳಗ್ಗೆ ಬರಬೇಕಾದ್ರೆ ಅಲ್ಲಿ ಹೋಗಿ ಇಲ್ಲಿ ಬರಬೇಕಾಗಿತ್ತು ಬಟ್ ಈ ಕಾರ್ಯಕ್ರಮ ಪೂರ್ವ ನಿಗದಿ ಆಗಿರೋದ್ರಿಂದ ಇದನ್ನ ಮುಗಿಸ್ಕೊಂಡು ಈಗ ಸೀದಾ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಕೌಟುಂಬಿಕ ಕಲಹ ನಾನು ಇದ್ರ ಬಗ್ಗೆ ಯಾಕಂದ್ರೆ ತನಿಖಾ ಹಂತದಲ್ಲಿದೆ ನಾನು ಏನಾದ್ರೂ ಸ್ಟೇಟ್ಮೆಂಟ್ ಮಾಡಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಬೇಜವಾಬ್ದಾರಿಯಿಂದ ಮಾತನಾಡ್ಲಿಕ್ಕೆ ಆಗೋದಿಲ್ಲ ತನಿಖಾ ಹಂತದಲ್ಲಿದೆ ನಮಗೆ ಪ್ರಾಥಮಿಕ ಹಂತದ ಗೊತ್ತಾಗಿದ್ದು ಏನಂದ್ರೆ ಕೌಟುಂಬಿಕ ಕಲಹ ಮಕ್ಕಳು ಹೋಗಿ ಅಲ್ಲಿ ಏನೋ ಇದನ್ನ ಮಾಡಿದರು ಅನ್ನುವಂಥ ಒಂದು ನೆಪವನ್ನೇ ಇಟ್ಕೊಂಡು ಹೋಗಿ ಈ ರೀತಿ ಆಗಿದೆ ಮಧ್ಯದಲ್ಲಿ ಹೋಗಿ ಕಾರ್ಯಕರ್ತೆ ಬಿಡಿಸೋಕೆ ಜಗಳ ಬಿಡಿಸೋಕೆ ಹೋದಾಗ ಇವ್ರಿಗೆ ಪೆಟ್ಟಾಗಿದೆ ಅಂತ ಪ್ರಾಥಮಿಕ ಒಂದು ತನಿಖಾ ವರದಿ ಪ್ರಕಾರ ನಂಗೆ ಗೊತ್ತಾಗಿದೆ